ಪಿಎಂ ಕಿಸಾನ್ 19ನೇ ಕಂತಿನ ಹಣಕ್ಕಾಗಿ ಕಾಯ್ತಿರುವಂತಹ ಎಲ್ಲ ರೈತರಿಗೂ ಕೂಡ ಒಂದು ಗುಡ್ ನ್ಯೂಸ್. ನಿಮ್ಮ ಖಾತೆಗೆ ಬರಲಿದೆ ಒಟ್ಟಿಗೆ ₹6000. ತಕ್ಷಣವೇ ಈ ಒಂದು ಕೆಲಸವನ್ನು ಮಾಡಿದ್ರಿ ಅಂತಂದರೆ ನಿಮಗೆ ₹6000 ಅನ್ನೋದು ಜಮಾ ಆಗುತ್ತೆ. ಹಾಗಾದರೆ ಯಾರೆಲ್ಲ ರೈತರ ಖಾತೆಗೆ ₹6000 ಅನ್ನೋದು ಜಮಾ ಆಗ್ತಾ ಇದೆ ಮತ್ತು ಯಾವಾಗ ಜಮಾ ಆಗ್ತಾ ಇದೆ, ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೌದು ವೀಕ್ಷಕರೇ, ನೀವೆಲ್ಲ ಕಾಯ್ತಾ ಇದ್ದೀರಾ ಇವಾಗಲೇ ಪಿಎಂ ಕಿಸಾನ್ ಯೋಜನೆಯ 19ನೇ ಕಂತಿನ ಹಣ ಯಾವಾಗ ನಮ್ಮ ಖಾತೆಗೆ ಜಮಾ ಆಗುತ್ತೆ ಸರ್ ಅಂತ ತುಂಬ ಜನರು ಕೂಡ ವೇಟ್ ಮಾಡ್ತಾ ಇದ್ದೀರಾ. ಸಾಕಷ್ಟು ರೈತರು ಇವಾಗಲೇ 18ನೇ ಕಂತಿನ ₹2000 ಅನ್ನುವಂಥದ್ದು ಪಡೆದುಕೊಂಡಿದ್ದೀರಾ. ಇವಾಗ ಎಲ್ಲರೂ ಕೂಡ ಕಾಯ್ತಾ ಇರುವುದು 19ನೇ ಕಂತಿನ ಹಣಕ್ಕಾಗಿ. ಇವಾಗ ತಿಳಿದು ಬಂದಿರುವ ಮಾಹಿತಿ ಪ್ರಕಾರ ಸದ್ಯದಲ್ಲೇ ನಿಮ್ಮ ಖಾತೆಗೆ 19ನೇ ಕಂತಿನ ₹2000 ಅನ್ನುವಂಥದ್ದು ಕೇಂದ್ರ ಸರ್ಕಾರವು ಬಿಡುಗಡೆ ಮಾಡ್ತಾ ಇದೆ ಎಂಬ ಒಂದು ಮಾಹಿತಿ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಇನ್ನು ಕೆಲವೊಂದಿಷ್ಟು ರೈತರ ಖಾತೆಗೆ ₹6000 ಅನ್ನುವಂಥದ್ದು ಕೂಡ ಬಿಡುಗಡೆ ಆಗ್ತಾ ಇದೆ. ಏಕೆ ಅಂತಂದರೆ ಸಾಕಷ್ಟು ರೈತರ ಖಾತೆಗೆ 17ನೇ ಕಂತಿನ ಹಣ ಆಗಿರ್ಬೋದು, ಅದೇ ರೀತಿ 18ನೇ ಕಂತಿನ ಹಣ ಆಗಿರ್ಬೋದು, ಈ ಎರಡು ಕಂತಿನ ಹಣ ಅನ್ನುವಂಥದ್ದು ಬಂದಿರೋದಿಲ್ಲ. ನೀವು ಈ ಒಂದು ಕೆಲಸವನ್ನು ಮಾಡಿದ್ರಿ ಅಂತಂದರೆ ನಿಮ್ಮ ಖಾತೆಗೆ ಒಟ್ಟಿಗೆ ₹6000 ಅನ್ನುವಂಥದ್ದು ಬಿಡುಗಡೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನುವಂಥದ್ದು ಲಿಂಕ್ ಇದೆಯಾ ಅಥವಾ ಇಲ್ಲವೋ ಎಂಬುದನ್ನು ಚೆಕ್ ಮಾಡಿಸ್ಕೊಳ್ಳಿ. ಅದಕ್ಕೋಸ್ಕರ ನೀವು ಇ ಕೆವೈಸಿಯನ್ನು ಕೂಡ ಮಾಡಿಸೋದು ಕಡ್ಡಾಯವಾಗಿರುತ್ತದೆ. ಯಾರಿಗೆಲ್ಲ ಹಣ ಬಂದಿರೋದಿಲ್ಲ, ತಕ್ಷಣವೇ ಇ ಕೆವೈಸಿಯನ್ನು ಮಾಡಿಸಿದ್ರಿ ಅಂತಂದರೆ ನಿಮಗೆ ಇವಾಗ ಏನು ಬರ್ತಾ ಇದೆಯಲ್ಲ 19ನೇ ಕಂತಿನ ಹಣ, ಇದರ ಜೊತೆಗೆ ನಿಮಗೆ ಯಾವುದೋ ಇವಾಗ 17 ಆಗಿರ್ಬೋದು, 18 ಆಗಿರ್ಬೋದು, ಪ್ರತಿಯೊಂದು ಕಂತಿನ ಹಣ ಕೂಡ ನಿಮಗೆ ಒಟ್ಟಿಗೆ ₹6000 ಅನ್ನುವಂಥದ್ದು ಜಮಾ ಆಗುವಂತಹ ಸಾಧ್ಯತೆ ಇದೆ. ಈ ಒಂದು 19ನೇ ಕಂತಿನ ಹಣ ಅನ್ನುವಂಥದ್ದು ಜನವರಿ ಮೊದಲನೇ ವಾರದಲ್ಲಿ ಜಮಾ ಆಗುವಂತಹ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ನಿಮ್ಮ ಒಂದು ದಾಖಲಾತಿಗಳು ಎಲ್ಲ ಕರೆಕ್ಟ್ ಆಗಿದ್ದಾವ ಅಥವಾ ಇಲ್ಲ ಎಂಬುದನ್ನು ಚೆಕ್ ಮಾಡಿಸ್ಕೊಳ್ಳಿ. ತಕ್ಷಣವೇ ಇ ಕೆವೈಸಿಯನ್ನು ಮಾಡಿಸಿ ಅಂತ ಹೇಳ್ತಾ, ಇದು ಸದ್ಯಕ್ಕೆ ಸರ್ಕಾರದಿಂದ ಬಂದಿರುವಂಥ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ಮಾಹಿತಿ ಅನ್ನುವಂಥದ್ದು ತಿಳಿಸಿದ್ದೀನಿ. ಪಿಎಂ ಕಿಸಾನ್ ಯೋಜನೆಯ ಪ್ರತಿಯೊಂದು ಅಪ್ಡೇಟ್ಸ್ ಅನ್ನುವಂಥದ್ದು ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. Thank you.